ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ I. ನಾನು ಪ್ರಮೋದ್ ಬೋಪಣ್ಣ. ಮೊನ್ನೆ ಅಷ್ಟೇ ಕೊಡಗಿನಲ್ಲಿ ನಡೆದಂತಹ Kailpoldh ಹಬ್ಬನ ಎಲ್ಲರೂ ಬಹಳ ಜೋರಾಗಿ ಸೆಲೆಬ್ರೇಟ್ ಮಾಡಿರ್ತೀರಲ್ಲ. ಎಣ್ಣೆ ಪಾರ್ಟಿನೂ ಭಾರಿ ಜೋರಾಗಿ ನಡೆದಿರುತ್ತೆ. ಅದಕ್ಕೋಸ್ಕರ ಬಾರ್ ಎಮ್ ಆರ್ ಪಿಗಳಿಗೆ ಹೋಗಿ ಕೇಸ್ ಗಟ್ಟಲೆ Drinks ಕೂಡ ತಂದಿರ್ತೀರ. ಆದರೆ ಈ ವಿಷಯ ನಿಮಗೆ ಗೊತ್ತಿತ್ತಾ, ಬಹಳಷ್ಟು liquor ಗಳ ಬ್ರ್ಯಾಂಡ್ಗಳ ರೇಟ್ ಇಳಿದಿದೆ ಅಂತ? ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇದೇ ಆಗಸ್ಟ್ ಇಪ್ಪತ್ತೇಳಕ್ಕೆ ನಮ್ಮ ರಾಜ್ಯ ಸರ್ಕಾರ liquor ಗಳ ರೇಟನ್ನು ರಿವೈಸ್ ಮಾಡಿ ಹೊಸ ರೇಟ್ ಲಿಸ್ಟನ್ನು ರಿಲೀಸ್ ಮಾಡಿದೆ. ಅಂದರೆ ಒಂದಿಷ್ಟು ಬ್ರ್ಯಾಂಡ್ಗಳ ರೇಟ್ ಜಾಸ್ತಿ ಮಾಡಿದರೆ ಇನ್ನೊಂದಿಷ್ಟು ಬ್ರ್ಯಾಂಡ್ಗಳ ರೇಟ್ಗಳನ್ನು ಬಹಳಷ್ಟು ಇಳಿಕೆ ಮಾಡಿದೆ. ಇದು ಎಷ್ಟು ಜನರಿಗೆ ಗೊತ್ತಿದೆ? ಒಂದಿಷ್ಟು ಜನರಿಗೆ ಈ ವಿಚಾರ ಗೊತ್ತಿದ್ರೂ ಕೂಡ ಯಾವ್ಯಾವ Drinks ಮೇಲಿನ ರೇಟ್ ಕಡಿಮೆ ಆಗಿದೆ ಅಂತ ಗೊತ್ತಾ? ಗೊತ್ತಿಲ್ಲ ಅಂದರೆ ನಾನೀಗ ಸರ್ಕಾರವೇ ರಿಲೀಸ್ ಮಾಡಿರ್ತಕ್ಕಂಥ ರೇಟ್ ಲಿಸ್ಟನ್ನು ನಿಮಗೆ ಹೇಳ್ತಾ ಹೋಗ್ತೀನಿ, ಅದನ್ನು ನೋಡ್ತಾ ಹೋಗಿ. ಹೀಗೆ ನಮ್ಮಿಂದ ಹೊಸ ಹೊಸ ವಿಚಾರಗಳು ತಿಳ್ಕೋಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ಎಲ್ರಿಗೂ ಶೇರ್ ಮಾಡಿ. ಏನಾದರೂ ಹೇಳೋದಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಬಟನ್ ಒತ್ತಿ. ಸರಿ, ಮುಂದಕ್ಕೆ ಹೋಗೋಣ. ಸ್ಕಾಚ್ ವಿಸ್ಕಿಗಳಿದೆಯಲ್ಲ, ಅಂದರೆ ಈ Vat sixty nine blended Scotch ವಿಸ್ಕಿಯ ಹಳೇ ರೇಟು ಬಾಟಲ್ಗೆ ಎರಡು ಸಾವಿರದ ಎಂಟುನೂರ ಐದು ರೂಪಾಯಿ ಇತ್ತು. ಈಗ ಎರಡು ಸಾವಿರದ ನಾನ್ನೂರ ಐದು ರೂಪಾಯಿ ಆಗಿದೆ. ಅಂದರೆ ಭರ್ತಿ ನಾನ್ನೂರು ರೂಪಾಯಿ ಕಡಿಮೆ ಆಗಿದೆ. ಇದೇ ರೀತಿ Hundred Pipers Black and White BlackDog ಕೂಡ ನಾನ್ನೂರರಿಂದ ಆರುನೂರು ರೂಪಾಯಿವರೆಗೆ ರೇಟ್ ಡೌನ್ ಆಗಿದೆ. ನೀವು ಅನ್ಕೋಬೋದು ಇವುಗಳೆಲ್ಲ ದೊಡ್ಡ ದೊಡ್ಡ ಸ್ಕಾಚ್ ಬ್ರ್ಯಾಂಡ್ಗಳು, ಜನಸಾಮಾನ್ಯರು ಕುಡಿಯೋ ರೆಗ್ಯುಲರ್ ಬ್ರ್ಯಾಂಡ್ಗಳ ರೇಟ್ ಕಡಿಮೆ ಆಗಿದೆಯಾ? ಎಸ್, ಅದು ಕೂಡ ಕಡಿಮೆ ಆಗಿದೆ. ಕೊಡಗಿನಲ್ಲಿ ಹೈಯೆಸ್ಟ್ ಸೇಲ್ ಆಗೋ ಡ್ರಿಂಕ್ ಅಂದರೆ ಅದು ಎಮ್ ಸಿ ಬ್ರ್ಯಾಂಡಿ. ಇದು ಕೂಡ ಬಾಟಲ್ ಮೇಲೆ ಎಂಬತ್ತು ರೂಪಾಯಿ ಕಡಿಮೆ ಆಗಿದೆ. ಇನ್ನೊಂದು ಫೇಮಸ್ ಬ್ರ್ಯಾಂಡ್ ಅಂದರೆ ಅದು ಎಮ್ ಎಚ್, ಅದು ಕೂಡ ಬಾಟಲ್ ಮೇಲೆ ನೂರ ನಾಲ್ಕು ರೂಪಾಯಿ ಕಡಿಮೆ ಆಗಿದೆ. ಇನ್ನು ಮಾರ್ಫಿಯಸ್ ಬ್ರ್ಯಾಂಡಿ ಕ್ವಾರ್ಟರ್ಗೆ ನೂರು ರೂಪಾಯಿ ಕಡಿಮೆ ಆಗಿದೆ. ಇದೇ ಮಾರ್ಫಿಯಸ್ ಬಾಟಲ್ ಮೇಲೆ ಭರ್ತಿ ಆರುನೂರ ಮೂವತ್ತು ರೂಪಾಯಿ ಕಡಿಮೆ ಆಗಿದೆ ಅಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಇನ್ನು ನೆಪೋಲಿಯನ್ ಬ್ರ್ಯಾಂಡಿ ಬಾಟಲ್ ಮೇಲೂ ಮುನ್ನೂರ ಎಂಬತ್ತೆರಡು ರೂಪಾಯಿ ಇಳಿಸಿದ್ದಾರೆ. ಹೇಳಿ ಕೇಳಿ ಮೊನ್ನೆ ತಾನೇ ಕೈಲ್ ಮುಹೂರ್ತ ಆಗಿದೆ. ಜಿಲ್ಲೆಯಲ್ಲಿ ಲಕ್ಷಾಂತರ ಲೀಟರ್ ಮದ್ಯ ಮಾರಾಟ ಕೂಡ ಆಗಿದೆ, ಕೋಟ್ಯಾಂತರ ರೂಪಾಯಿ ವಹಿವಾಟಾಗಿದೆ. ಆದರೆ ಜಿಲ್ಲೆಯ ಗ್ರಾಹಕರಿಗೆ ಮಾತ್ರ ಮದ್ಯ ದರ ಇಳಿಕೆಯ ಲಾಭ ಅನ್ನೋದು ಸಿಕ್ಕಿಲ್ಲ. ಯಾಕೆ ಅಂದರೆ ಸರ್ಕಾರ ದರ ಇಳಿಕೆ ಮಾಡಿ ಆದೇಶ ಹೊರಡಿಸಿದ್ರೂ ಕೂಡ ಬಹುತೇಕ ಮದ್ಯ ಮಾರಾಟಗಾರರು ಹೊಸ ದರದ ಪ್ರಕಾರ ಮಾರಾಟ ಮಾಡ್ತಾ ಇಲ್ಲ ಅನ್ನೋ ಆರೋಪ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇದಕ್ಕೆ ಅವರು ಅಂದ್ರೆ ವರ್ತಕರು ಅವರದ್ದೇ ಆದ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹೊಸ ದರದ ಪ್ರಕಾರವೇ ಮದ್ಯ ಮಾರಾಟ ಮಾಡಬೇಕು ಅಂತ ಕೊಡಗು ಅಬಕಾರಿ ಡಿ ಸಿ ಕ್ಯಾಪ್ಟನ್ ಅಜಿತ್ ಕುಮಾರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಅದೇ ಅಬಕಾರಿ ಇಲಾಖೆಯ ಕೆಳಹಂತದ ಅಧಿಕಾರಿಗಳು ಮಾತ್ರ ಗೊಂದಲದ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇನ್ನು ಯಾವಾಗ ಈ ಹೊಸ ದರ ಅನ್ವಯ ಆಗುತ್ತೋ ಅನ್ನೋದನ್ನ ಕಾದ್ ನೋಡಬೇಕು. ಕೊನೆಗೆ ಶಾಸನ ವಿಧಿಸಿರೋ ಎಚ್ಚರಿಕೆ ಏನು ಅಂದ್ರೆ, ಮದ್ಯ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ. ಸೊ ಎಚ್ಚರ ತಗೊಳ್ಳಿ, ಟೇಕ್ ಕೇರ್, ನಮಸ್ಕಾರ.